ಎ ಎಸ್ ಆರ್ ಫ್ಯಾಮಿಲಿ ರೆಸ್ಟೋರೆಂಟ್ ಕಡಪಾ ಬೆಂಗಳೂರು ರಸ್ತೆ ನಯರ ಪೆಟ್ರೋಲ್ ಬ್ಯಾಂಕ್ ಹತ್ತಿರ ಮಾಡಿಕೆರೆ ಕ್ರಾಸ್ ಚಿಂತಾಮಣಿ ತಾಲೂಕು ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ ಪ್ರತಿದಿನ ಬೆಳಿಗ್ಗೆ ಟಿಪ್ಪನ್ ಮಧ್ಯಾಹ್ನ ಊಟ ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು ಮಟನ್ ಬೋಟಿ ಮಸಾಲ ಮಟನ್ ಬೋಟಿ ಫ್ರೈ ಮಟನ್ ಸೂಪ್ ದೊರೆಯುತ್ತದೆ ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು ಜೈಬೀಮ್ ಏನಿದಿನ ನಾನು ಅಡ್ವೊಕೇಟ್ ಅಂತ ಹೇಳಿಬಿಟ್ಟು ಹರಿರಾಮ್ ಅಂತ ಈ ದಿನ ಚಿಂತಾಮಣಿಗೆ ಬಂದು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಆ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಇಲ್ಲಿರೋಂಥ ಶಾಸಕರು ರಾಜೀನಾಮೆ ಕೊಡಬೇಕು ಏನು ವಿಚಾರ ಯಾಕಂದರೆ ಇಲ್ಲಿ ಅಂಬೇಡ್ಕರ್ ಟ್ಯಾಚ್ಯೂಗೆ ಪೆಂಡಲ್ ಸುಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ರಾಜೀನಾಮೆ ಕೊಡಬೇಕು ಇದು ನಿಮ್ಮ ಹಿನ್ನೆಲೆ ಇಲ್ಲ ಅಂದರೆ ಇಲ್ಲಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಎಂತ ನೀವು ಇದ್ದೀರಾ ಹರಿರಾಮ್ ಅವರೇ ನೀವು ಎಲ್ ಬಿ ಮಾಡಿದ್ದೀರಾ ಕಾನೂನು ಅಡಿಯಲ್ಲಿ ಇದ್ದೀರಾ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋಂಥ ಕಾನೂನು ಚೌಕಟ್ಟದಲ್ಲಿ ನೀವು ಗೊತ್ತಿರತ್ತೆ ನಿಮಗೆ ಆ ಕಾನೂನು ಚೌಕಟ್ಟಲ್ಲಿ ಚೌಕಟ್ಟಲ್ಲಿರೋದಂಥದ್ದು ಪಕ್ಷ ತಿಳ್ಕೊಳ್ಳಿ ಆದರೆ ನನಗೆ ನನಗೆ ಗೊತ್ತಾಗತ್ತೆ ನೀನು ಎಲ್ ಬಿ ಮಾಡಿಲ್ಲ ಕರೆಕ್ಟಾಗಿ ಎಲ್ ಬಿ ಮಾಡಿ ನಿಮಗೆ ಎಲ್ ಬಿ ಸರ್ಟಿಫಿಕೇಟ್ ಕೊಟ್ಟಿದ್ದರೆ ನೀನು ಈ ರೀತಿ ಮಾತಾಡೋಣ ಅಲ್ಲ ನೀನು ಈ ರೀತಿ ಬಾಯ್ಗೆ ಬಂದಂಗೆಲ್ಲ ಮಾತಾಡ್ತೀಯಂದರೆ ನೀನು ಎಲ್ಲೆಲ್ ಎಲ್ ಬಿನೇ ಮಾಡಿಲ್ಲ ನೀನು ಎಲ್ ಬಿ ಎಲ್ ಬಿ ಮಾಡಿದ್ದಿದ್ರೆ ಇಲ್ಲಿರೋಂಥ ಶಾಸಕರು ನಮ್ಮ ದಲಿತರಿಗೆ ಏನು ಇದುವರೆಗೂ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ತಿಳ್ಕೋ ಹರಿರಾಮ್ ಏನು ಇವತ್ತು ಜೆ ಕೆ ಕೃಷ್ಣಾರೆಡ್ಡಿ ಅವರು ಶಾಸಕರು ಇದ್ದಾಗ ಎರಡು ಕೋಟಿ ತೊಂಬತ್ತ್ಮೂರು ಲಕ್ಷದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿತ್ತು ಅದು ಅಲ್ಲಿಗೆ ನಿಲ್ತಿತ್ತು ಆದರೆ ನಮ್ಮ ಸುಧಾಕರಣ ಶಾಸಕರಾಗದ ಮೇಲೆ ಒಂಬತ್ತು ಕೋಟಿ ಅನ್ನೋದನ್ನ ತಂದರು ಅಂಬೇಡ್ಕರ್ ಭವನ ಡೆವಲಪ್ಮೆಂಟ್ಗೆ ರವೀಂದ್ರ ಅವರು ಧಲ್ತಿರೋ ದಿನ ನಿಮ್ಮ ಲೆಕ್ಕದಲ್ಲಿ ಹರಿರಾಮ್ ನೀನು ಎಲ್ಲೆಲ್ಲಿ ಬಿ ಬಿಟ್ಟು ಬೈಕ್ ಬಂದ ಹಂಗೆಲ್ಲ ಮಾತಾಡಿದ್ರೆ ನೋಡ್ಕೊಂಡ್ರು ನೋಡ್ಕೊಂಡ್ರಲ್ಲ ಹರಿರಾಮ್ ನೀನು ಬಂದಿದ್ಯಾ ಯಾರೋ ದುಡ್ಡು ಕೊಟ್ಟರೆ ಬಂದು ಬೈಕ್ ಸಿಕ್ಕಿದೆ ಅಂತ ಹೇಳಿಬಿಟ್ಟು ಬದ್ಕೊಂಡು ಹೋಗ್ತೀಯಾ ಅಷ್ಟಕ್ಕೆ ಮಾತ್ರ ಇರಲಿ ಹರಿರಾಮ್ ಇಲ್ಲಿ ಸಿಂಗ್ಲರಾಗಿ ಮಾತಾಡೋದು ಅವನು ಸರಿ ಇಲ್ಲ ಇವ್ನು ಸರಿ ಇಲ್ಲ ಅಂತ ಹೇಳೋದು ಮತ್ತು ಯಾರೋ ಅವನು ಲೆಟ್ರ್ ಕೊಟ್ಟಿರ್ತಾನೆ ಏ ಹರಿರಾಮ್ ಲೆಟ್ರ್ ಕೊಟ್ಟರೆ ಅದು ನಾನೇ ಬೀಡ ಶ್ರೀನಿವಾಸ್ ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅದರಲ್ಲಿ ಓದ್ಕೋ ಫಸ್ಟು ಕೋಮಗಲ್ಗೆ ಏನಾದರೂ ಹೇಳ್ತಾ ಇದೆಯಲ್ಲ ಕೋಮ್ಗಲ್ಗೆ ವಿಚಾರದಲ್ಲಿ ಇರ ಅಂತ ಅದರಲ್ಲಿ ಸಬ್ಜೆಕ್ಟ್ ಹಾಕಿದ್ರೆ ಓದ್ಕೋ ಫಸ್ಟ್ ನೀನು ನೀನು ಎಲ್ಲೆಲ್ ಪಿ ಓದ್ಕೊಂಡಿದ್ದರೆ ಫಸ್ಟ್ ಆ ಲೆಟ್ರ್ ಅಲ್ದಿರ ಫಸ್ಟ್ ಓದ್ಕೊಂಡು ಆ ಮತ್ತ ನಂತರ ಮಾತಾಡು ಅದ್ರನ್ನು ಬಿಟ್ಟು ಯಾರು ಲೆಟ್ರ್ ಕೊಟ್ಬಿಟ್ರೆ ಇಲ್ಲಿರೋ ಪೊಲೀಸ್ ಅವರು ಇಲ್ಲಿರುವಂಥ ಅಧಿಕಾರಿಗಳು ಕೋಮ್ಗಳಿಗೆ ಹೇಳಿಬಿಟ್ಟು ಏನೂ ಮಾಡಿಲ್ಲ ಅಂತ ಹೇಳ್ತಾರೆ ಫಸ್ಟು ನಿನ್ನನ್ನು ನೀನು ಮಾಡ್ತಾರಂಥ ಉದ್ದೇನ ನೀನು ನಿನಗೆ ನಿನಗೆ ಎಲ್ಲರೂ ಒಂದು ಗೌರವ ಕೊಟ್ಟು ಬರ್ತಾರೆ ನಂತರ ಒಬ್ಬ ಲಾಯರ್ ಅಂತ ಹೇಳ್ಬಿಟ್ಟು ಆ ಲಾಯರ್ಗೆ ನ್ಯಾಯ ಜನ ಬಂದ್ರೆ ಬಂದರೆ ಜನಗಳು ನ್ಯಾಯ ಮಾಡಿಕೊಡು ಫಸ್ಟು ಅದನ್ನು ಬಿಟ್ಟು ನೀನು ಬಾಯಿಗೆ ಬಂದಂಗೆಲ್ಲ ಮಾತಾಡಿ ಸುಮ್ಮನೆ ಸುಮ್ಮನೆ ಸಿಂಗ್ನರಾಗೆ ಮಾತಾಡಿಬಿಟ್ಟು ಇಲ್ಲಿ ಗಲ್ಲಡೆಗೆ ಸೃಷ್ಟಿ ಮಾಡಕ್ಕೆ ಬರ್ತೀಯ ನೀನು ಏ ಹರಿರಾಮ್ ನೀನು ಫಸ್ಟ್ ನಾವು ಕೊಟ್ಟಿರೋಂಥ ಲೆಟರ್ನ ಪರಿಶೀಲನೆ ಮಾಡು ಇಲ್ಲಿ ನಡೀತಿರೋಂಥ ವಿಚಾರನ ಪಿಸ್ಟ್ ತಿಳ್ಕೊ ಇಲ್ಲಿ ಏನಾಗಿದೆ ಅಂಬೇಡ್ಕರ್ ಭಾವನಾ ಟ್ಯಾಚ್ಯೂ ಇರಬೇಕಂತ ಹೇಳಿಬಿಟ್ಟು ನಾವೆಲ್ಲ ದಲಿತ ಸಂಘಟನೆಗಳು ಸೇರಿಬಿಟ್ಟು ಅಲ್ಲಿ ಇಡಬೇಕಂದ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ ಇಲ್ಲಾರೋ ಒಬ್ಬರು ಒಬ್ಬ ಟ್ರಸ್ಟ್ ಓಪನ್ ಮಾಡಿಕೊಂಡು ಯಾರೋ ಆನೆ ಕಾಲಿನಿಂದ ಕರೆದು ಬಿಟ್ಟು ಕರೆಸಿಬಿಟ್ಟು ಅವ್ರ ಕೈಯಲ್ಲಿ ನೈಟ್ ನೈಟೇ ಬಂದು ಇಡ್ತಾರಲ್ಲ ಹಾಗಾದ್ರೆ ಅಂಬೇಡ್ಕರ್ ಏನು ನಿನ್ನ ಲೆಕ್ಕದಲ್ಲಿ ನೀನು ಹೆಚ್ಚಿನ ಮಾಡ್ಕೋ ಬಗ ಅಗ್ಲತ್ತಿಡೋದು ಅವನು ಯಾರು ಇಡೋವನು ಅಗಲತ್ತಿಟ್ಬಿಟ್ಟು ಹೇಳ್ಬೋದಲ್ಲ ನಾವೆಲ್ಲ ಅಂಬೇಡ್ಕರ್ ಟ್ಯಾಚ್ ಇಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ರಾತ್ರಿ ರಾತ್ರಿಗೆ ಬಂದು ಅಂಬೇಡ್ಕರ್ ಟ್ಯಾಚ್ ಇಟ್ಟು ಅಲ್ಲಿ ಅಂಬೇಡ್ಕರ್ ಟ್ಯಾಚಿಗೆ ಮಾಡ್ತಾ ಇರೋದು ಯಾರು ಏನಾದ್ರು ನಿಮಗೆ ಗೊತ್ತಿಲ್ವಾ ಪರಿಶೀಲ ತಿಳ್ಕೊಂಡು ರಾಮ್ ಈ ರೀತಿ ಎಲ್ಲ ಮಾತಾಡಿದ್ರೆ ಮುಂದೆ ದಿನಗಳಲ್ಲಿ ಸರಿ ಇರಲ್ಲ ಎಲ್ಲ ಕಡೆ ನೀನು ವಿರುದ್ಧವಾಗಿ ಮಾತಾಡ್ಬೇಕಾಗತ್ತೆ ಮತ್ತೆ ನೀನೊಬ್ಬ ದಲಿತ ನಾಯಕ ನೀನು ಆ ದಲಿತ ನಾಯಕ ಏನಾದ್ರೂ ಅರ್ಥ ತಲುಕೋಪ ಎಷ್ಟು ಇಲ್ಲಿರೋ ಸುಧಾಕರ್ ರೆಡ್ಡಿ ಜಾತಿ ಮತ ಇಲ್ಲ ಎಲ್ಲ ಜಾತಿ ಒಂದೇ ಅಂತ ಹೇಳ್ಬಿಟ್ಟು ಅವರು ಭಾವನೆ ಭಾವನೆ ಅವರು ಹೇಳ್ತೀಯಲ್ಲ ಅಸಮ್ನಿಯಲ್ಲಿ ಫೋಟೋನ ಅಂತ ಕಣ್ಣು ತರದು ಹಿಂಗೆ ನೋಡು ಸುಧಾಕರ್ ರೆಡ್ಡಿ ಅಂಬೇಡ್ಕರ್ ಫೋಟೋ ಹಿಂಗೆ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆಯಲ್ಲ ಗಂಡು ತಡೆದು ನೋಡು ಹಿಂಗೆ ಇಟ್ಕೊಂಡಿರೋದು ಅಂಬೇಡ್ಕರ್ ಫೋಟೋನ ಸಮಯದಲ್ಲಿ ನಾನು ನೋಡಿದ್ದೀನಿ ನಿನ್ಗೆ ಗೊತ್ತಿಲ್ಲ ಅಂದರೆ ಏನೋ ಚೆಕ್ ಮಾಡಿ ನೋಡು ತಗೊಂಡು ಬಂದು ಅದನ್ನು ಬಿಟ್ಬಿಟ್ಟು ಇಲ್ಲಿ ಯಾರು ಬಂದು ದುಡ್ಡು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮೈಕ್ ತಗೊಂಡು ಸಿಗು ಇದು ಇದ್ದಂಗೆ ಮಾತಾಡೋದಿಲ್ಲ ಈ ಥರ ಎಲ್ಲ ಮಾಡೋದು ಚಿಂತಾಮಣಿ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನದ ಆಭರಣಗಳ ಮೇಲೆ ಒಂದು ಗ್ರಾಮ್ಗೆ ಐದು ಸಾವಿರದ ಮುನ್ನೂರ ಎಂಬತ್ತು ರೂಗಳಂತೆ ಸಾಲ ಮತ್ತು ನಂಬಲಾರದಂಥ ಆಕರ್ಷಕ ಮಾಸಿಕ ಎಪ್ಪತ್ತಾರು ಪೈಸೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ ನಿಮ್ಮ ಒಡವೆಗಳ ಭದ್ರತೆಗಾಗಿ ಸುರಕ್ಷಿತವಾದ ಚಿನ್ನದ ಪ್ಲಾಜಾವನ್ನು ನಿರ್ಮಿಸಲಾಗಿದೆ ನಮ್ಮ ಬ್ಯಾಂಕ್ನಲ್ಲಿ ಗೃಹ ಸಾಲ ಎಂಟು ಪಾಯಿಂಟ್ ಐವತ್ತು ಪೈಸೆ ಬಡ್ಡಿ ದರದಲ್ಲಿ ಹಾಗೂ ವಾಹನ ಸಾಲ ಎಂಟು ಪಾಯಿಂಟ್ ಎಂಬತ್ತು ಪೈಸೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತಿದೆ ಸೂಪರ್ ಸೀನಿಯರ್ ಸಿಟಿಜನ್ ಸ್ಕೀಮ್ನಲ್ಲಿ ಎಂಬತ್ತು ವರ್ಷ ಮೇಲ್ಪಟ್ಟವರ ಠೇವಣಿಗಾಗಿ ಅತ್ಯಧಿಕ ಎಂಟರಷ್ಟು ಬಡ್ಡಿದರ ನೀಡಲಾಗುತ್ತಿದೆ ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ ಹೆಚ್ಚಿನ ವಿವರಗಳಿಗಾಗಿ ಚಿಂತಾಮಣಿ ನಗರದಲ್ಲಿನ ಕೆನರಾ ಬ್ಯಾಂಕ್ ಶಾಖೆಗೆ ಭೇಟಿ